ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವಿಡಿಯೋದಾಗ ಡೈಲಿ ವ್ಲಾಗ್ಸ್ ಇತ್ತು, ಮತ್ತು ರೆಸಿಪಿ ಇತ್ತು, ಮತ್ತು ಅನ್ಬಾಕ್ಸಿಂಗ್ ಇತ್ತು, ಮತ್ತು ಸೆಲೆಬ್ರೇಷನ್ ಇತ್ತು. ಏನೆಲ್ಲ ಐತಿ ಅಂತ ನೋಡ್ಬೇಕಲ್ರಿ. ಸೊ ಅದಕ್ಕಿಂತ ಮೊದಲು ನೀವು ನನ್ನ ವಿಡಿಯೋಸ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ ವಿಡಿಯೋನ ಪೂರ್ತಿ ನೋಡಿ, ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನೊಳಗೆ ಏನು ವಿಶೇಷ ಐತಿ ಅಂತ ನೋಡೋಣಂತ. ಇನ್ನು ಹೆಚ್ಚು ಕಮ್ಮಿ ನನ್ನ ಮಾರ್ನಿಂಗ್ ರೂಟೀನ್ ಶುರು ಆಗೋದು 5:30, 5:45 ಅಷ್ಟೊತ್ತಿಗೆ ಶುರು ಆಗ್ತೈತೆ ನೋಡ್ರಿ. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ನನಗೆ, ನಮ್ಮ ಮನೆಯವ್ರಿಗೆ, ಸಿದ್ದುಗ ಮೊದಲು ಬಿಸಿನೀರು ಕಾಸಿ ಇಡ್ತೀನಿ. ನಮ್ಮ ಮನೆಯವರು ಒಂದು ಸತಿ ಜೇನುತುಪ್ಪ, ನಿಂಬೆಹಣ್ಣು ಅದನ್ನು ಕುಡಿತಾರೆ, ಒಂದು ಸತಿ ಬ್ಲ್ಯಾಕ್ ಟೀ ಅದು ಹಿಂಗೆ ನಮ್ಮದು ರೂಢಿ ಇರ್ತೈತಿ ಬೆಳಗ್ಗೆ ಒಂದು ಸ್ವಲ್ಪ ಇಬ್ಬರದು. ಅದಾದಮೇಲೆ ಸಿದ್ದುನ ಟಿಫಿನಿಂದ ರೆಡಿ ಮಾಡ್ತೀನಿ. ಸೊ ಅವನಿಗೀಗ ಚಳಿ ಭಾಳ ಇರೋದ್ರಿಂದ 6:30 ಸುಮಾರು ಹಿಂಗೆ ಎಬ್ಬಿಸ್ತೀನಿ ರೀ. ಆದ್ರೆ ನಾ ಈಗ ಈ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದಾಗ 7 ಗಂಟೆಗೆ ಹಾಕಿ ಬಂದಿತ್ತು ರೀ. ಜಸ್ಟ್ ಹೊರಗಿಂದ ಒಂದು ವ್ಯೂ ನಿಮ್ಗೆ ತೋರ್ಸಕತ್ತೀನಿ. ಹಿಂದಿನ ದಿನ ಎಲ್ಲ ಅವನಿಗೆ ಚಪಾತಿ, ಇದು ಸಾರಿ, ಪಲ್ಯಕ್ಕೆ ಏನು ಮಾಡಬೇಕು ಅಂತ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಬೆಂಡೆಕಾಯಿ ಅದು ಏನಾದರೂ ಮಾಡೋದೈತಂದ್ರೆ ಅದನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಬೆಳಗ್ಗೆ ಭಾಳ ಅಂದ್ರೆ ಗಡ್ಬಡ್ ಆಕೈತಿ. ಮೂರು ಜನರಿಗೆ ಟಿಫಿನ್ನು, ಬ್ರೇಕ್ಫಾಸ್ಟು ಮತ್ತು ಸಿದ್ದುನ ಸ್ಕೂಲಿಗೆ ಬಿಡೋದು ಅಂತಂದ್ರೆ 9 ಗಂಟೆ ತನಕ ಅಂದ್ರೆ ನಂಗೆ ಖರೆ ಹೇಳ್ಬೇಕಂದ್ರೆ ಏನೂ ಟೈಮ ಸಿಗಂಗಿಲ್ಲ. ಅವ್ರು ಮೂರು ಜನರದ ಟಿಫಿನ್ನು ಮತ್ತು ಬ್ರೇಕ್ಫಾಸ್ಟು ಆತಂದ್ರೆ ನಂಗೆ ಆಲ್ಮೋಸ್ಟ್ ಮಾರ್ನಿಂಗ್ ರೂಟೀನ್ ಮುಗ್ದಂಗೆ ಆಕತ್ತೆ ನೋಡಿರಿ. ಆಮೇಲೆ ನಂದು ಉಳ್ಕಿದ್ದೆಲ್ಲ ಕೆಲಸ ಮಾಡ್ಕೊತೀನಿ. ಹಂಗೆ ಸಿದ್ದುಗೆಲ್ಲ ಟಿಫಿನ್ ಮಾಡಿ ಇಟ್ಕೊಂಡೆ ನೋಡಿರಿ. ಇನ್ನು ಅವನು ಬುಕ್ಸ್ ಎಲ್ಲ ಜೋಡಿಸ್ಕೊಳ್ಳೋದಿತ್ತಂದ್ರೆ ಟೈಮ್ ಹಿಂದಿನ ಟೈಮ್ ಟೇಬಲ್ ಎಲ್ಲ ಜೋಡಿಸ್ಕೋತಾನಲ್ಲ, ಹಿಂದಿನ ದಿನನೇ ಮಾಡಿ ಇಟ್ಕೊಂಡಿರ್ತಾನೆ. ಇನ್ನು ಎದ್ದ ತಕ್ಷಣ ಬೆಳಗ್ಗೆ ನಾನು ಒಂದು ಸ್ವಲ್ಪ ಮಾರ್ನಿಂಗ್ ಮಂತ್ರ ಯಾವುದಾದ್ರೂ ಇತ್ತಂದ್ರೆ ಒಂದಿಷ್ಟು ಹಾಕ್ಬಿಡ್ತೀನಿ ಸಿದ್ದುಗೆ. ಒಂಥರ ಪಾಸಿಟಿವ್ ವೈಬ್ಸ್ ಇರ್ತೈತಿ ನಮ್ಮದು, ಒಂಥರ ಮೈಂಡ್ ಫ್ರೆಶ್ ಆಗ್ತೈತಿ ಬೆಳಗ್ಗೆ. ಹೀಗಾಗಿ ನಾನು ಬೇಗ ಎದ್ದಂದ್ರೆ ಮೊದಲು ಮಾಡೋದು ಅದು ಕೆಲಸ ನೋಡಿರಿ. ಟಿವಿ ಒಳಗೆ ಆನ್ ಮಾಡಿ ಕೈ ಬಿಟ್ಬಿಡ್ತೀನಿ. ಸಿದ್ದು ಹೋಗೋ ತನಕನೂ ಆರಾಮಾಗಿ ನಂಗೆ ಕೆಲಸನೂ ಆಕತಿ. ಮತ್ತು ಒಬ್ಬೊಬ್ಬರಿಗೆ ಅವ್ರ ಪಾಡಿಗೆ ಅವರು ಏಳೋದು, ಬ್ರಷ್ ಮಾಡ್ಕೊಳ್ಳೋದು, ಟೀ ಕುಡಿಯೋದು ಮತ್ತು ರೆಡಿ ಆಗೋದು ಈ ರೀತಿ ಮಾಡ್ತಿದ್ದಾರೆ. ಸೊ ನಂದು ಕಿಚನ್ನಾಗ ಯಾವಾಗಲೂ ಇಷ್ಟು ಕೆಲಸ ನಡೆದಿರ್ತೈತೆ ನೋಡಿರಿ. 9:30, 10 ಗಂಟೆ ತನಕ ಅಂದರೂ ಆಗಂಗಿಲ್ಲ. ಸೊ ಮೊದಲೇ ಯೋಗಕ್ಕೆ ಹೋಗ್ತಿದ್ನಲ್ರಿ, 9 ಗಂಟೆ ಒಳಗನ ಆಲ್ಮೋಸ್ಟ್ ಮಾಡಿ ಅರ್ಧಂಬರ್ಧ ಕಿಚನ್ದೆಲ್ಲ ಬಿಟ್ಟು ಹೋಗ್ತಿದ್ದೆ. ಸೊ ಇವಾಗ ಏನಾಗತ್ತೆ ಅಂದ್ರೆ ಯೋಗ ಇಲ್ಲಲ್ರಿ, ಯೋಗ ಸ್ಕಿಪ್ ಮಾಡೀನಿ ಈಗ ಸದ್ಯಕ್ಕೆ. ಹೀಗಾಗಿ ಟೈಮ್ ಇರ್ತೈತಿ ಅಂತಂದು ಹೇಳಿ ಇದನ್ನು ಮಾಡಕತ್ತೀನಿ ನೋಡ್ರಿ. ಇನ್ನು ನಮ್ಮ ಮನೆಯವ್ರದ್ದು ಮತ್ತು ಧೀರಜ್ಗೆ ಟಿಫಿನ್ನು ಮತ್ತು ಅವ್ರದ್ದು ಬೇರೆ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡ್ಬೇಕಲ್ಲ. ಸೊ ಅದು ಮಾರ್ನಿಂಗ್ ರೂಟೀನ್ ಎಲ್ಲ ನೋಡ್ದಿತ್ತು, ನಡೆದಿತ್ತು ನೋಡ್ರಿ. ಮತ್ತು ಅದ್ರ ಜೊತೆಗೆ ನಾನು ಏನಾದರೂ ಮಧ್ಯಾಹ್ನಕ್ಕೆ ಏನಾದರೂ ಕುಕ್ಕರ್ ಇಟ್ಕೊಳ್ಳೋದಿತ್ತು ಅಂದ್ರೆ, ಸೊ ಆಲ್ಮೋಸ್ಟ್ ನಾನು ಮಧ್ಯಾಹ್ನದ ಪ್ರಿಪ್ರೇಷನ್ ಏನು ಮಾಡಿಬಿಡ್ತೀನಿ ಅಂದರೆ ಅಡುಗೆದು ಇವಾಗನ ಮಾಡ್ಕೊಂಡ್ಬಿಡ್ತೀನಿ. ಏನಾದರೂ ಹೆಚ್ಕೊಳ್ಳೋದಿತ್ತು ಅಂದರೆ, ಎಲ್ಲ ಮಾಡೋದಿತ್ತು ಅಂದ್ರೆ, ಒಂದೊಂದು ಸತಿ ನಮ್ಮ ಮನೆಯವರು ಟಿಫಿನ್ ಬಾಕ್ಸ್ ಒಯ್ಯಂಗಿಲ್ಲ ಅಂತಂದ್ರೆ, ಮಧ್ಯಾಹ್ನ ಬರ್ತೀನಿ ಅಂದ್ರೆ ಮತ್ತು ಪಲ್ಯದ್ದು ಅದು ಮತ್ತು ಏನಾದರೂ ಎಕ್ಸ್ಟ್ರಾ ಮಾಡೋದಿತ್ತಂದ್ರೆ ಮತ್ತು ಎಲ್ಲ ಮಾಡಿಕೊಂಡು ಇಟ್ಕೊಳಬೇಕಾಕತಿ. ಹೀಗಾಗಿ ಸ್ವಲ್ಪ ಏನಾಗ್ತದಂದ್ರೆ ಡಿಪೆಂಡ್ ನಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಕತಿ ಕೆಲವೊಂದು ಸತಿ. ಇಲ್ಲ ಅಂದ್ರೆ ನಂದು ಅವ್ರು ಟಿಫಿನ್ ಒಯ್ದುಬಿಟ್ರೆ ನಾನು ಸಿದ್ದು ಅಷ್ಟೇ ಮನ್ಯಾಗ ಇರ್ತೀವಲ್ಲ. ಸೊ ಹೀಗಾಗಿ ಒಂದು ಸ್ವಲ್ಪ ಅನ್ನ ಸಾರು ಮಾಡ್ಕೊಳ್ಳೋದಿತ್ತು ಅಂದರೆ ಏನಾದರೂ, ಮತ್ತು ರಾತ್ರಿ ಸಾರು ಒಂದೊಂದು ಸತಿ ಹೆಚ್ಚಾಗಿ ಏನಾದರೂ ಇತ್ತು ಅಂದ್ರೆ ಮತ್ತು ಅದ್ರ ಮೇಲೆ ಬಿಟ್ಕೋತೀವಿ. ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ನಾವು ಇಬ್ಬರೇ ಇದ್ದರೆ. ಇನ್ನು ಧೀರಜ್ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನಲ್ರಿ. ಹೀಗಾಗಿ ಇಷ್ಟು ನಂದು ಮಾರ್ನಿಂಗ್ ರೂಟೀನ್ ನಡ್ದೈತೆ ನೋಡ್ರಿ ಈಗ.
ಸಿದ್ದನ್ ಕರ್ಕೊಂಬಂದೆ ನೋಡ್ರಿ. ಕರ್ಕೊಂಬಂದ್ಮೇಲೆ ಒಂದು ಸ್ವಲ್ಪ ಮ್ಯಾಗಿ ಮಾಡಿಕೊಟ್ಟೆ, ಊಟ ಮಾಡಕತ್ತಾನ. ಮ್ಯಾಗಿ ತಿಂದು ಅನ್ನ ಸಾರು ಊಟ ಮಾಡ್ತೀನಿ ಅಂದ, ಹಿಂಗಾಗಿ ಒಂದು ಸ್ವಲ್ಪ ಮ್ಯಾಗಿ ಮಾಡಿಕೊಟ್ಟಿನಿ. ಮತ್ತು ಅನ್ನ ಮತ್ತು ಒಂದು ಸ್ವಲ್ಪ ಪನ್ನೀರ್ ಗ್ರೇವಿ ಇತ್ತು, ಊಟ ಮಾಡ್ತೀನಿ ಅಂದ. ಒಂದು ಸ್ವಲ್ಪ ಜಾಮೂನು ಇದ್ದು, ಜಾಮೂನು ಹಾಕಿಟ್ಟಿದ್ದೆ ನೋಡ್ರಿ. ಸೊ ಸಿದ್ದನು ಊಟ ಮಾಡಕತ್ತಾನ. ಟಿವಿ ನೋಡ್ಕೋತ ಊಟ ಮಾಡ್ಬೇಕು ನೋಡ್ರಿ. ಭಾಳ ದಿನ ಆಗಿತ್ತಲ್ಲ ವ್ಲಾಗ್ ಶುರುನು ಮಾಡಿದ್ದಿಲ್ಲ. ಸೊ ಹಾಯ್ ಬಿಡ. ನಾಳೆ ಏನಪ್ಪ ನಿಂದು?
Annual gathering.
Annual gathering ಐತೆ ನೋಡ್ರಿ ನಾಳೆ ನಮ್ಮ ಸಿದ್ದಂದು. ಎಸ್, ಡ್ರೆಸ್ಸಿಂದ ಒಂದು ಇಷ್ಟು ತಲೆಬ್ಯಾನೆ ಆಗಿತ್ತು ಅಂದ್ರೆ ಖರೆ ಹೇಳ್ಬೇಕಂದ್ರೆ ಅರೇ ಬಾಪರೆ, ಭಾಳ ಅಂದ್ರೆ ಭಾಳ ಇದಾಗಿತ್ತಲ್ಲ ಪಿಜಿ ಡ್ರೆಸ್ಸಿಂದ. ಫೈನಲ್ ಆಗಿ ಸಿಕ್ಕು ನೋಡ್ರಿ, ಇಲ್ಲೇ ತೆಗೆದು ಸ್ಕೂಲಿಗೆ ತೊಗೊಂಡು ಹೋಗಿದ್ದೆ ಆ್ಯಕ್ಚುಲಿ ಇವನ್ನ. ಇನ್ವೆಲ್ಲ ಗ್ಯಾದ್ರಿಂಗ್ ಡ್ರೆಸ್ ನೋಡ್ರಿ ಹೆಂಗದ ನಮ್ಮ ಸಿದ್ದಣ್ಣನ. ತೋರ್ಸಕತ್ತೀನಿ. ಮೊನ್ನೆ ಒಂದು ಸತಿ ಕೊಟ್ಟು ಕಳಿಸಿದ್ರು. ಶರ್ಟ್ ಬಂದು 32 ಕೊಟ್ಟಿದ್ರಲ್ಲ ಅಪ್ಪಾಜಿ, ಇವನ್ ಬೇಕು. ಈಗಂತೂ ಫುಲ್ ಹೈಟೂ ಆಗ್ಯಾನ ಮತ್ತು ದಪ್ಪನೂ ಆಗ್ಯಾನಲ್ರಿ ಸಿದ್ದು, ಹಿಂಗಾಗಿ ಸೈಜ ಬರಂಗಿಲ್ಲ. ಅಪ್ಪಾಜಿ ಬ್ಲರ್ ಬರುತ್ತೆ ಫ್ಲ್ಯಾಶ್ ಅಲ್ರಿ, ಹೆಂಗೆ ಫ್ಲ್ಯಾಶ್ ಬರೋದಂದ್ರೆ ಲೈಟಿನ ಫ್ಲ್ಯಾಶ್ ಸರಿ. ಮತ್ತು ಸೈಜ್ ಆ್ಯಕ್ಚುಲಿ ಏನೋ ಹೇಳಕತ್ತಿದ್ನಲ್ಲ, ಸೈಜು ಇದು 34, 32 ಅನ್ನೋ ಕೊಟ್ಟಿದ್ರಲ್ಲ ಅಪ್ಪಾಜಿ ಫಸ್ಟ್. ನಾನು 36 ಕೊಟ್ಟು ಕಳ್ಸ್ರಿ ಅಂತ ಬರ್ದು ಕಳ್ಸಿದ್ದೆ ಡೈರಿಯಾಗ. ಆದರೂ ಮತ್ತು 36 ಇಲ್ಲ ಅಂದ್ರೆ 32, 34 ಕೊಟ್ಟಾರ ನೋಡ್ರಿ. ಒಂದು ಎರಡು ನಂಬರ್ ಅಷ್ಟೇ ಜಾಸ್ತಿ. ಇದು 38 ಬೇಕಿತ್ತು, ಇದು 40 ಕೊಟ್ಟು ಕಳ್ಸ್ಯಾರ. ಇದು 38 ಇದ್ದಿದ್ದಿಲ್ಲ ಅಂತ ಸೈಜ್. ಇದು ಪರವಾಗಿಲ್ಲ, ಪ್ಯಾಂಟ್ ಹೆಂಗಂದ್ರೆ ಒಂದು ಸ್ವಲ್ಪ ದೊಡ್ಡದಾದ್ರ ಮೇಲೆ ಸ್ಟ್ರೆಚಬಲ್ ಐತಿ, ಆಮೇಲೆ ದೊಡ್ಡದಾದ್ರೂ ನಡೀತೈತಲ್ರಿ. ಈಗಂತೂ ಇಷ್ಟು ಸಿಕ್ಕಾಪಟ್ಟೆ ಜಲ್ದಿ ಬೆಳೆಯಕತ್ತಾನಂದ್ರೆ ನಮ್ಮ ಸಿದ್ದು ಇಷ್ಟು ಜಲ್ದಿ ಒಂದು 3 ತಿಂಗ್ಳದಾಗ ಅಂದ್ರೆ ಹೆಂಗೆ ಬೆಳೆದ. ನಿಮಗೆ ಮೊನ್ನೆ ಯಾವುದೋ ಒಂದು ವಿಡಿಯೋದಾಗ ಅಂದ್ನಲ್ರಿ ನಿಮಗೆ, ಬರೋಬ್ಬರಿ ಹೈಟ್ ಆಗ್ಬಿಟ್ಟಾನ. ಇದು ಫೈನಲ್ ಒಂದು ಇದು ಎದ್ರದ್ದು ಪಚ್ಚಿದೆ
Grand finale.
Grand finale ನೋಡ್ರಿ ಇದು. ಇದು ಕರಿ ಬ್ಲ್ಯಾಕ್ ಜೀನ್ಸು ಮತ್ತು ಯೆಲ್ಲೋ ಟೀ ಶರ್ಟು ಫುಲ್. ಆಮೇಲೆ ಇದು ಆ್ಯಕ್ಟ್ನಾಗ ಮನ್ಯಾಗಿಂದ ಇವರಿಗೆ ಡ್ರೆಸ್ ಇದು ಇರ್ತಾವಲ್ಲ, ಅದಕ್ಕೇನು ಡ್ರೆಸ್ ಏನು ಇದನ್ನು ಮಾಡಿಲ್ಲ ಹುಡುಗರಿಗೆ. ಈ ಒಂದು ಜುಬ್ಬ ಪೈಜಾಮ ಈ ಒಂದೇ ಇತ್ತಲ್ಲ, ಅದನ್ನ ಕೊಟ್ಟು ಕಳ್ಸಿದೆ. ಇದನ್ನೇನು ಪರ್ಚೇಸ್ ಮಾಡಕ್ಕೆ ಹೇಳ್ತಿರ ಬಜ್ಜಿ? ಆ್ಯಕ್ಟಿನ ಡ್ರೆಸ್ ಯಾರಿಗೂ ಪರ್ಚೇಸ್ ಮಾಡಕ್ಕೆ ಹೇಳಿಲ್ಲ ಅನ್ನೋದಲ್ಲ.
ಯಾರಿಗೂ ಇಲ್ಲ.
ಯಾರಿಗೂ ಜುಬ್ಬ ಪೈಜಾಮ ಬೇಕಿತ್ತು, ಸೊ ಅದನ್ನು ಕೊಟ್ಟು ಕಳಿಸಿದ್ದೆ ಸ್ಕೂಲಿಗೆ ನಿನ್ನೆ. ಸೊ ಇದು ಇರಲಿ ಅಂದ್ರಂತ ಹಿಂಗಾಗಿ ಒಗೆದಿಟ್ಟಿದ್ನಲ್ಲ, ಇದು ಒಂದು ಸ್ವಲ್ಪ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಎರಡು ಸಿದ್ದನು ಡ್ರೆಸ್ಸು ಓಕೆ ಅದು ನೋಡ್ರಿ. ಮತ್ತು ಅವತ್ತು ಇವನು ತೊಗೊಂಬಂದು ಥೈಲಿನ ಚೀಲ ತೊಗೊಂಬಂದು ಎರಡು.
ಇಲ್ಲ, ಮ್ಯಾಮಿಗೆ ಕೊಟ್ಟೆ. ಅವ್ರು ಮ್ಯಾಮ್ ಅಂದ್ರೆ अभी मैं रख लेती हूँ, एनुअल गैदरिंग के दिन ले लेना.
ಕೌನ್ ಸಾ ಮ್ಯಾಮ್? ಯಾರಿಗೆ ಯಾವ ಮ್ಯಾಮ್ ಕೊಟ್ಟಿದ್ದಿ?
Drama ma'am, Ruhi ma'am.
ಅಂದ್ರೆ ನೀನು ಆ್ಯಕ್ಟ್ ಇದ್ದಾಗ ಅವ್ರು ಕೊಡ್ತಾರನ? ಮತ್ತು ಮನ್ಯಾಗಿನ ಏನೋ ಒಂದೆರಡು ಸಾಮಾನು ಬೇಕಿದೆ. ಮತ್ತು ಪಾತ್ರೆ ಅವು ಏನೋ ತೊಗೊಂಬರಕ್ಕೆ ಇದ್ರಲ್ಲ?
ಬೇಡ, ಅದು ಬೇಡ.
ಪಾತ್ರೆಗಳು ಮತ್ತು ಏನೋ ಚೀಲ ಏನೋ ತರಕ್ಕೆ ಹೇಳಿದ್ದಾರೆ ನಮ್ಮ ಸಿದ್ದು.
ಎಷ್ಟು ಟೋಟಲ್ ಎಷ್ಟು ಆ್ಯಕ್ಟ್ನಾಗ ಅದಿ ನೀನು?
ಎರಡು.
ಎರಡು ಆ್ಯಕ್ಟು ಮತ್ತು ಗ್ರ್ಯಾಂಡ್ ಫಿನಾಲೆ ಅದಾನ. ನೋಡು, ನಾಳೆನ ಐತಿ ಗ್ಯಾದ್ರಿಂಗ್. ನಾಳೆ ಆ್ಯನ್ವಲ್ ಡೇ ಫಂಕ್ಷನಿಗೆ ಹೋಗ್ಬೇಕು ನಾನು. ಮತ್ತು ನಾನು ಒಬ್ಬಕ್ಕೆ ಹೋಗೋದಾಕತ್ತೋ, ನಮ್ಮ ಮನೆಯವ್ರ ಜೊತೆ ಹೋಗೋದಾಕತ್ತೋ ಗೊತ್ತಿಲ್ಲ. ಆದರೆ ಈ ಸತಿ ಭಾಳ ದೂರ ಐತ್ರಿ, ಆಕುಡಿ ಒಳಗೆ ಐತೆ ಅದು. ದರ್ಸತೆ ಏನೋ ನಮ್ಮ ಮನೆ ಹತ್ರ ಸಮೀಪ ಇತ್ತು, ಅಲ್ಲಿ ಇರುತ್ತೆ. ಬಟ್ ಈ ಸತಿ ದೂರ ಐತಿ. ಬೆಳಗ್ಗೆನ ಐತದು, 10:30.
10 ಕಿಲೋಮೀಟರ್.
ಹಾಂ, ಇಲ್ಲಿಂದ 10-12 ಕಿಲೋಮೀಟ್ರ್ ಆಕತನ. ನಮ್ಮ ಮನೆಯಿಂದ ಒಂಚೂರು ದೂರನ ಆಕತಿ. ಮತ್ತು ಬೆಳಗ್ಗೆನ 9ಕ್ಕನ ಇವ್ರಿಗೆ ಬಿಡ್ಬೇಕನ್ನ ಕಾಣಿಸತಿ. ಇನ್ನು ಮತ್ತೆ ಸಾಯಂಕಾಲ ನಾನು ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಸಿದ್ದುನು ಕೆಳಗಡೆ ಹೋದ ಆಟ ಆಡೋಕೆ. ಹೀಗಾಗಿ ನಾನು ಒಂದು ಸ್ವಲ್ಪ ಇವನ್ನ ಐರನ್ ಮಾಡಿ ಇಟ್ಕೊಂಡ್ರಾತು ಅಂತ ತಗೊಳಕತ್ತೀನಿ ಬಟ್ಟೆನ. ಅವನು ಬೆಳಗ್ಗೆ ಮನೆಯಿಂದ ವೈಟ್ ಪೈಜಾಮ ಹಾಕ್ಕೊಂಡು ಹೋಗ್ಬೇಕಿತ್ತು, ಕುರ್ತಾ ಪೈಜಾಮ. ಹೀಗಾಗಿ ನಾನು ವೈಟ ತೆಗ್ಕೊಂಡಿನಿ ಡ್ರೆಸ್, ಮ್ಯಾಚಿಂಗ್ ಆಗ್ತತಿ ಅಂತಂದು ಹೇಳಿ ಇಬ್ಬರದು ವೈಟ್ ಟಾಪು ಮತ್ತು ಗ್ರೀನ್ ಪ್ಯಾಂಟ್ ಇತ್ತು, ಅದನ್ನ ತೆಗೆದು ಇಬ್ಬರದು ಐರನ್ ಮಾಡಿರಿ ಇಟ್ರತ್ತು ಅಂತ ಹೊರಗೆ ತೆಗಿಯಕತ್ತೀನಿ ನೋಡಿರಿ. ಮತ್ತು ಸಾಯಂಕಾಲ ಮತ್ತು ಈವ್ನಿಂಗ್ ರೂಟೀನ್ ಶುರು ಆತಂದ್ರೆ ಅಡುಗೆ ಅದು ಹಿಂಗಾಗಿ ಆಗಂಗಿಲ್ಲ, ಬೆಳಿಗ್ಗೆ ಜಲ್ದಿನೇ ಹೋಗ್ಬೇಕಾರೆ ಹೀಗಾಗಿ. ಸೊ ಇನ್ನೊಂದು ಏನಂದ್ರೆ ನಮ್ಮ ಇಸ್ರಿಕಲ್ ನೋಡ್ರಿ ನಿಮ್ಗೆ ಹೆಂಗಾಗೈತಿ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಇದು ಆಗ್ಬಿಟ್ಟೈತೆ ಅದು. ಏನೋ ಬೇರೆ ಬಟ್ಟೆ ಮಾಡಿದ್ವಿ ಅಂದ್ರೆ ಸ್ವಲ್ಪ ಕಾಟನ್ ಮತ್ತು ಟೆರಿಕಾಟ್ ಬಟ್ಟೆಗೆ ಇಡ್ತೀವಲ್ರಿ, ಸ್ವಲ್ಪ ಕರ್ರಗಾಗಿ ಹಿಡ್ಕೊಂಬಿಟ್ಟೈತೆ ಅದು. ಸೊ ಅದಕ್ಕೆ ಭಯ ಅನ್ಸಕತ್ತೈತಿ. ಇದ್ರ ಮೇಲೆ ಮತ್ತೆ ನಾನು ವೈಟ್ ಬಟ್ಟೆ ಮೇಲೆ ಬಟ್ಟೆ ಹಾಕಿ ಐರನ್ ಮಾಡಬೇಕು. ಇದನ್ನ ಹೆಂಗೆ ತೆಗೆಯೋದು ಅಂತ ನನಗೂ ಐಡಿಯಾ ಇಲ್ಲ. ಕೆಲವೊಬ್ರು ಬಿಸಿ ಇದ್ದಾಗ ನಿಂಬೆಹಣ್ಣು ಹಾಕಿ ತೆಗಿಬೇಕು ಅಂತಾರೆ, ಕೆಲವೊಬ್ರು ಹಂಗೆ ಇದನ್ನು ತೆಗಿಬೇಕು ಅಂತಾರೆ, ಗೊತ್ತಿಲ್ಲ. ನೀವು ಹೆಂಗೆಲ್ಲ ಕ್ಲೀನ್ ಮಾಡ್ತೀರಿ ಅದನ್ನು ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ ನಿಮಗೆ ಗೊತ್ತಿದ್ರೆ. ಇಷ್ಟು ನಡ್ದೈತೆ ನೋಡ್ರಿ. ನಾ ಹೋಪ್ಸೋ ಇವತ್ತಿನ ಬ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡು ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.